ಫ್ರೆಂಡ್, IPL ನಲ್ಲಿ RCB ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅನ್ಕೊಂತ ಟೋಟಲ್ ಆಗಿ ಇಷ್ಟು ಸೀಸನ್ ಬಂದಿದೆ. ಆದ್ರೆ ಈ ಒಂದು ಸೀಸನ್ ಹೊಡೆಯುವಂತ ಚಾನ್ಸಸ್, ಅಂದ್ರೆ ಈ ಸಲ ಕಪ್ ನಮ್ದೇ ಆಗುವಂತ ಚಾನ್ಸಸ್ ತುಂಬಾ ಇದೆ ಫ್ರೆಂಡ್. ಕಾರಣ ಏನಂತ ಕಂಪ್ಲೀಟ್ ಆಗಿ ತಿಳಿಸ್ತೀನಿ ಫ್ರೆಂಡ್. ಅಂದ್ರೆ ಈ ಸಲ ಕಪ್ಪು RCBದು, ಈ ಸಲ ಕಪ್ ನಮ್ದೇ ಆಗ್ಬೇಕು ಅಂದ್ರೆ RCB ಎಲ್ಲೆಲ್ಲಿ ಎಡವಬಾರ್ದು ಅನ್ನೋದು ಕೂಡ ಕಂಪ್ಲೀಟ್ ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಎಲ್ಲೆಲ್ಲಿ ಎಡವಿತ್ತು, ಇಷ್ಟು ವರ್ಷ ಎಲ್ಲೆಲ್ಲಿ ಎಡವಿತ್ತು ಅನ್ನೋದು ಕೂಡ ಕಂಪ್ಲೀಟ್ ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡಿರಲ್ಲ, ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿ ಒಂದು ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ RCB ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ತಿದ್ದಂದ್ರೆ, ಟೋಟಲ್ ಆಗಿ RCB ನಂಬ್ಕೊಂಡಿದ್ದು ಟಾಪ್ ಆರ್ಡರ್ ಬ್ಯಾಟ್ಮನ್ಸ್ ಅಷ್ಟೇ. ಮಿಡಲ್ ಆರ್ಡರ್ ಬ್ಯಾಟ್ಮನ್ಸ್ ಯಾವಾಗೂ ಕೂಡ ನಂಬ್ಕೊಂಡಿಲ್ಲ RCB team. Total ಆಗಿ ಹೇಳ್ಬೇಕಂದ್ರೆ ಫ್ರೆಂಡ್, ಟೋಟಲ್ ಆಗಿ ವಿರಾಟ್ ಕೊಹ್ಲಿ ಆಯ್ತು, ಕ್ರಿಸ್ ಗೇಲ್ ಆಯ್ತು, AB de Villiers, ಇವರು ಟಾಪ್ ಆರ್ಡರ್ ಆಟಗಾರರು. ಅಂದ್ರೆ ಒಂದು, ಎರಡು, ಮೂರನೇ ಸ್ಥಾನದಲ್ಲಿ ಇವರು ಟಾಪ್ ಆರ್ಡರ್ ನಲ್ಲಿ ಅಷ್ಟೇ ಪ್ರಮುಖ ಬ್ಯಾಟ್ಮನ್ಸ್ ಇದ್ರು ಇಷ್ಟು ವರ್ಷ ನಾನು ನೋಡಿದೀನಿ ಟೋಟಲ್ ಆಗಿ. ಆದ್ರೆ ಮಿಡಲ್ ಆರ್ಡರ್ ನಲ್ಲಿ ಬ್ಯಾಟ್ಮನ್ಸೇ ಇದ್ದಿಲ್ಲ RCB ಟೀಮಿಗೆ. ಮಿಡಲ್ ಆರ್ಡರ್ ನಲ್ಲಿ ಎಲ್ಲಿಯೂ ಕೂಡ ಬ್ಯಾಟ್ಸ್ಮನ್ ಅಬ್ಬರದ ಆಟ ಹಾಗೆ ಫಿನಿಶಿಂಗ್ ಟಚ್ ಯಾರು ಕೂಡ ಅಂತ ಪ್ರದರ್ಶನ ಕೊಡ್ಲಿಲ್ಲ RCB ಟೀಮ್ಗೆ. ಈ ಸಲ ಇದೆಯಲ್ಲ, ಫಿನಿಶಿಂಗ್ ಟಚ್ ಕೊಡೋಕೆ ಟೋಟಲ್ ಆಗಿ ಮೂರು ಆಟಗಾರರು ಇದ್ದಾರೆ ಫ್ರೆಂಡ್. ಮೂರು ಆಟಗಾರರು. ಇವರು ಮೂರು ಆಟಗಾರರು ಏನಾದ್ರು ಅಬ್ಬರಿಸಿದ್ರೆ ಪ್ರತಿ ಮ್ಯಾಚ್ ಕೂಡ RCB ಈ ಸಲ ಕಪ್ ನಮ್ದೇ ಆಗುವಂತ ಚಾನ್ಸಸ್ ತುಂಬಾ ಇದೆ ಫ್ರೆಂಡ್. ಟೋಟಲ್ ಆಗಿ ಟಿಮ್ ಡೇವಿಡ್ ಆಗ್ಲಿ, ಹಾಗೆ ಟೋಟಲ್ ಆಗಿ ಆಮೇಲೆ ನೆಕ್ಸ್ಟ್ ಕುನಾಲ್ ಪಾಂಡ್ಯ ಆಗ್ಲಿ, ಆಮೇಲೆ ಲಿವಿಂಗ್ಸ್ಟನ್ ಆಗ್ಲಿ, ಟೋಟಲ್ ಆಗಿ ಇವರು ಮೂವರು ಜನ ಪ್ರಮುಖ ಮಿಡಲ್ ಆರ್ಡರ್ ಬ್ಯಾಟ್ಮನ್ಸ್. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇವರು ಅಬ್ಬರಿಸಿದ್ರೆ ಯಾವ ಒಂದು ಪಂದ್ಯನೂ ಕೂಡ ಸೋಲಲ್ಲ RCB. ಆ ರೀತಿ ಅಬ್ಬರ್ಸೋಕೆ ಸ್ಟಾರ್ಟ್ ಮಾಡಿದ್ರೆ ಚಾನ್ಸಸ್ ತುಂಬಾ ಇದೆ ಫ್ರೆಂಡ್. ಟೋಟಲ್ ಆಗಿ ಆಮೇಲೆ ಎರಡನೇದು ಏನಪ್ಪಾ ಅಂದ್ರೆ, ಟಾಪ್ ಆರ್ಡರ್ ಕೂಡ ಚೆನ್ನಾಗಿರುವಂತ ಸ್ಕ್ವಾಡೇ ಆಯ್ಕೆ ಮಾಡ್ಕೊಂಡಿದೆ. ಫಿಲಿಪ್ ಸಾಲ್ಟ್ ಹಾಗೆ ವಿರಾಟ್ ಕೊಹ್ಲಿ ಹಾಗೆ ರಜತ್ ಪಾಟೀದಾರ್ ಇವರು ಟಾಪ್ ಆರ್ಡರ್ ನಲ್ಲಿ ಚೆನ್ನಾಗಿರುವಂತ ಪ್ರದರ್ಶನ ಕೊಡ್ತಾರೆ. ಮಿಡಲ್ ಆರ್ಡರ್ ಕೂಡ ಶಕ್ತಿ ಇದೆ RCB ಈ ಸಲ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಬಾಲಿಂಗ್ ಲೈನ್ ಅಲ್ಲಿ ಟೋಟಲ್ ಆಗಿ ಅನುಭವದ ಆಟಗಾರರು ಇಬ್ಲಾರು ಇಂಡಿಯನ್ ಬೌಲರ್ ಇದ್ದಾರೆ ಫ್ರೆಂಡ್. ಟೋಟಲ್ ಆಗಿ ಈಗೀಗ ಒಂದೆರಡು ಮ್ಯಾಚ್ ಆಡಿರ್ಬೋದು. ಯಾರಪ್ಪ ಅಂದ್ರೆ ಭುವನೇಶ್ವರ್ ಕುಮಾರ್ ಅವ್ರ ಜೊತೆಗೆ ಇನ್ನೊಬ್ಬರು ಅವ್ರ ಹೆಸರು ಬರ್ತಾ ಇಲ್ಲ ನನಗೆ, ಬಾಯಲ್ಲಿದೆ ಬರ್ತಾ ಇಲ್ಲ. RCB ಟೀಮಲ್ಲಿ ಧೋನಿ ಔಟ್ ಮಾಡಿರುವಂಥ ಪ್ಲೇಯರ್ ಹೋದನೇ ಸಲ RCB qualifier ಆಗಬೇಕು, ಲಾಸ್ಟ್ ಬಾಲ್ ಆ ಧೋನಿ ಶಾಟ್ ಹೊಡೆದ್ರಲ್ಲ ಅವ್ರ ಬಾಲಿಗೆ, ಅವ್ರ ಹೆಸರು ಬರ್ತಾ ಇಲ್ಲ. ಅವರು ಕೂಡ ಇವರಿಬ್ಬರು ಕಾಂಬಿನೇಷನ್ RCBಗೆ ಸ್ವಲ್ಪ ಚೆನ್ನಾಗಿರೋ ಪ್ರದರ್ಶನ ಕೊಟ್ಟರು RCB ಕೂಡ ಪವರ್ ಪ್ಲೇ ಆಯಿತು, ಹಾಗೆ ಡೆತ್ ಓವರ್ನಲ್ಲಿ ಆಯಿತು, ರನ್ ಕಮ್ಮಿ ಕೊಟ್ಟು ವಿಕೆಟ್ ತಗೊಳ್ಳಿ ಯಶಸ್ವಿ ಆಗ್ಬೋದು. ಆಮೇಲೆ RCBಗೆ ಈ ಸಲ ಸ್ವಲ್ಪ ಸ್ಪಿನ್ನರ್ ಅನುಭವ ಕಾಡ್ತಿರ್ಬೋದು ಫ್ರೆಂಡ್. ಯಾಕಂದ್ರೆ ಇಲ್ಲಿ ಸ್ಪಿನ್ನರ್ ಅಂತ ಏನೋ ಅನುಭವದ ಸ್ಪಿನ್ನರ್ ಯಾರು ಇಲ್ಲ ಕುನಾಲ್ ಪಾಂಡೆ ಬಿಟ್ರೆ. ಅದು ಸ್ವಲ್ಪ ಸ್ಪಿನ್ನರ್ ಅಲ್ಲಿ ಸ್ವಲ್ಪ RCB ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡಿದೆ. ಯಾಕಂದ್ರೆ ಈ ಸ್ಪಿನ್ನರ್ ಇದ್ರೆ ಮಿಡಲ್ ಅಲ್ಲಿ ಮ್ಯಾಜಿಕ್ ಮಾಡ್ಬೋದಿತ್ತು. ಯಾರನ್ನೋ ಕ್ರೀಸಿಗೆ ಕಚ್ಚಿ ನಿಂತ ಬ್ಯಾಟ್ಮನ್ಸ್ ಅನ್ನು <clears throat> ತೆಗೆಯುವಂತ ಒಂದು ಶಕ್ತಿ ಇರೋದೇ ಸ್ಪಿನ್ನರ್ಗೆ. ಆ ಒಂದು ಸ್ಪಿನ್ನರ್ ಕೂಡ ಕಮ್ಮಿ ಇದ್ದಾರೆ. ಅದೊಂದು ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡ್ರೆ RCB ಟೀಮ್ನಲ್ಲಿ ಎಲ್ಲ ಕೂಡ <clears throat> ಚೆನ್ನಾಗಿರುವಂತ ಸೆಟ್ ಮಾಡಿದ್ದಾರೆ. ಆದ್ರೆ ಈ ವರ್ಷ, ಹೋದನೇ ವರ್ಷನೂ ಕೂಡ RCB ಟೀಮಿಗೆ ವಿರಾಟ್ ಕೊಹ್ಲಿ ಚೆನ್ನಾಗಿರುವಂತ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗೆ ಅವ್ರ ಜೊತೆಗೆ ರಜತ್ ಪಾಟೀದಾರ್ ಕೂಡ ಹಾಫ್ ಸೀಸನ್ ಮೇಲೆ ಚೆನ್ನಾಗಿರುವಂತ ಪ್ರದರ್ಶನ ಕೊಟ್ಟರು. ಆಮೇಲೆ ಅವ್ರ ಜೊತೆಗೆ ಫಿಲ್ ಸಾಲ್ಟು, ಲಿವಿಂಗ್ಸ್ಟನ್, ಟಿಮ್ ಡೇವಿಡ್ ಹಾಗೆ ಕುನಾಲ್ ಪಾಂಡೆ ಇವರೆಲ್ಲರೂ ಕೂಡ ಅಬ್ಬರಿಸಿದ್ರೆ RCBಗೆ ಈ ಒಂದು ಸಲ ಕಪ್ ನಮ್ದು ಆಗುವಂತ ಚಾನ್ಸಸ್ ಫುಲ್ ಇದೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಇಲ್ಲಿ ಹೇಳ್ಬೇಕಂದ್ರೆ ನಾನು ಮೂವರ ಮೇಲೆ ನಂಬಿಕೆ ಹೊಡ್ಕೊಂಡಿದ್ದೀನಿ RCB ಟೀಮ್ನಲ್ಲಿ. ಮೂವರು ಯಾರ್ಯಾರಪ್ಪ ಅಂದ್ರೆ ಒಂದು ವಿರಾಟ್ ಕೊಹ್ಲಿ, ಒಂದು ಟಿಮ್ ಡೇವಿಡ್, ಹಾಗೆ ಒಂದು ಭುವನೇಶ್ವರ್ ಕುಮಾರ್. ಇವರು ಮೂರು ಆ ಆಟದ ಆ ಪ್ಲೇಯರ್ ಮೇಲೆ ನಂಬಿಕೆ ಹೋಗ್ತೀನಿ ಫ್ರೆಂಡ್ RCB team. ಯಾಕಪ್ಪ ಅಂದ್ರೆ ಇಲ್ಲಿ ಬರೋದೇ ಇವರೊಂದು ಬ್ಯಾಟಿಂದ ರನ್ ಬಂದ್ರೆ, ಇವರೊಂದು ಪ್ರದರ್ಶನ ಚೆನ್ನಾಗಿರುವಂತ ಪ್ರದರ್ಶನ ಬಂದ್ರೆ, ಭುವನೇಶ್ವರ್ ಕುಮಾರ್ ಬೌಲಿಂಗ್ ಆಯ್ತು, ಹಾಗೆ ಆಲ್ರೌಂಡ್ ನಲ್ಲಿ ಟಿಮ್ ಡೇವಿಡ್ ಆಯ್ತು, ಓಪನಿಂಗ್ ಟಾಪ್ ಆರ್ಡರ್ ನಲ್ಲಿ ವಿರಾಟ್ ಕೊಹ್ಲಿ ಅಬ್ಬರಿಸಿದ್ರೆ ಯಾವುದೇ ಒಂದು ಮ್ಯಾಚ್ ಕೂಡ ಸೋಲಲ್ಲ. ಆದ್ರೆ ಇವರು ಪ್ರತಿಯೊಂದು ಮ್ಯಾಚ್ ಕೂಡ ಅಬ್ಬರಿಸಿದ್ರೆ RCBಗೆ ಚಾನ್ಸಸ್ ಇದೆ ಈ ಒಂದು ವರ್ಷ. ನೋಡೋಣ ಫ್ರೆಂಡ್, ಎಲ್ಲೂ ಕೂಡ ಎಳಬಾರ್ದು. ಆಮೇಲೆ ಡೆತ್ ಓವರ್ನಲ್ಲಿ ಬಹಳ ರನ್ ಕೊಡ್ತಾರೆ RCB, ಅದನ್ನು ಕೂಡ ಕಡಿವಾಣ ಹಾಕಬೇಕು. ಆಮೇಲೆ ಎರಡು ಮೂರು ವಿಕೆಟ್ ಹೋಗಟ್ಟಿಗೆ ಲೋ ಸ್ಕೋರ್ ಆಗುತ್ತೆ RCBದು, ಅದು ಕೂಡ ಕಂಟ್ರೋಲ್ ಆಗಬೇಕು ಈ ಒಂದು ವರ್ಷ. ಈ ಎಲ್ಲ ಕೂಡ ಕಂಪ್ಲೀಟ್ ಆಗಿ ಈ ಒಂದು ಪ್ರಾಬ್ಲಮ್ ಎಲ್ಲ ಕೂಡ ಸರಿ ಮಾಡ್ಕೊಂಡ್ರೆ RCB team ಎಲ್ಲ ಫಾರ್ಮೆಟ್ನಲ್ಲೂ ಎಲ್ಲ ಸ್ಕ್ವಾಟಲ್ಲೂ ಕರೆಕ್ಟ್ ಆಗಿದೆ. ಆದ್ರೆ ಇಲ್ಲಿ RCBದು ಪ್ಲೇಯಿಂಗ್ 11 ಹೇಗಿರುತ್ತೆ ಅನ್ನೋದು ಕೂಡ ಅದೇ ಒಂದು ನಿಗೂಢವಾಗಿದೆ ಫ್ರೆಂಡ್. ಅದು ಕಂಪೇರ್ ಮಾಡಿದ್ರೆ ಒಂದೇ ಮ್ಯಾಚ್ ಇಂದು ಅವಾಗ ಗೊತ್ತಾಗುತ್ತೆ ಇವ್ರು ಆಡ್ತಾರೆ ಅನ್ನೋದು ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಈ ವರ್ಷ ನಮ್ದೇ ಆಗುತ್ತೆ, don't worry. ಈ ಸಲ ಕಪ್ ನಮ್ದೇ, ನಮ್ದು ಹಾಕ್ಬೇಕು ಅನ್ನೋದು ನನ್ನ ಒಂದು ಆಸೆ, RCB fans ಎಲ್ಲವೂ ಕೂಡ ಆಸೆ ಫ್ರೆಂಡ್. ಮತ್ತೆ ಸಿಗೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ. Take care, bye.